ನಮಸ್ಕಾರಗಳನ್ನು ತಿಳಿಸ್ತಾ, ಈ ದಿನ ಇಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ 2024-25ನೇ ಸಾಲಿನ ಆದಾಯ ತೆರಿಗೆ ಲೆಕ್ಕಾಚಾರ ಕುರಿತು ಮಾಹಿತಿ ಕಾರ್ಯಾಗಾರವನ್ನ ಈ ದಿನ ಇಲ್ಲಿ ಆಯೋಜನೆಯನ್ನು ಮಾಡಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಾಗಾರದ ಘನ ಅಧ್ಯಕ್ಷತೆಯನ್ನ ನಮ್ಮ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರು ವಹಿಸಿಕೊಂಡು ಈ ಕಾರ್ಯಕಲಾಪಗಳನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಅವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಹಾಗೂ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ನಾಗರಾಜರವರೇ, ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ಆತ್ಮೀಯ ಸ್ನೇಹಿತರಾದಂಥ ಹರೀಶ್ ಸಾಹೇಬ್ರವರೇ, ಸಂಪನ್ಮೂಲ ವ್ಯಕ್ತಿಗಳಾದಂಥ ಕುಮಾರಸ್ವಾಮಿ ಅವರೇ, CDPO ಸಾಹೇಬರಾದಂಥ ರಾಜನಾಯಕ್ ಸಾಹೇಬ್ರವರೇ, BCM ಅಧಿಕಾರಿಗಳೇ, ಆತ್ಮೀಯ ಎಲ್ಲ ವೃತ್ತಿ ಬಾಂಧವರೇ, ಆತ್ಮೀಯರೇ, ನಾಗರಾಜರವರು ಅಧ್ಯಕ್ಷರಾದ ಮೇಲೆ ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತ ಎಲ್ಲರಿಗೂ ಕೂಡ ಈ ಒಂದು
ಏನು ಸರ್ಕಾರಿ ನೌಕರರ ಚುನಾವಣೆ ನಡೀತು. ಚುನಾವಣೆ ಆದಮೇಲೆ ನಮ್ಮ ಹೊಸ ಏನು 5 ವರ್ಷಕ್ಕೆ ಅವಧಿಗೆ ಒಂದು ಹೊಸ ಆಡಳಿತ ಮಂಡಳಿ ಬಂತು. ನಮ್ಮ ಏನು ಶಿರಾ ತಾಲೂಕಿನ ಎಲ್ಲ ಇಲಾಖೆಯ ನಿರ್ದೇಶಕರುಗಳು ತಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಂಡ್ರು. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ನಾವೇನಾದರೂ ಇಲ್ಲಿ ಬಂದಿದ್ದೀವಿ, ಏನಾದರೂ ಮಾಡಬೇಕು ಅಂತ ನನ್ನ ತಂಡ, ನಾನೊಬ್ಬನೇ ಅಲ್ಲ, ನಮ್ಮ ಎಲ್ಲ ಏನು ತಂಡ ಇದೆ, ಆ ತಂಡದವ್ರು ಸೇರಿಕೊಂಡು ಚರ್ಚೆ ಮಾಡಿ ಆಲೋಚನೆ ಮಾಡಿದಾಗ ತತ್ಕ್ಷಣಕ್ಕೆ ಈಗ ಈ ಜನವರಿ ಬಂದಿದೆ, ಫೆಬ್ರವರಿಲಿ ನಮ್ಮ ಇನ್ಕಮ್ ಟ್ಯಾಕ್ಸ್ದು ಎಲ್ಲ ನೌಕರರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಚಾರ ತಿಳ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ನಮ್ಮ ಕಾರ್ಯದರ್ಶಿಗಳು ಜಯರಾಮ್ ಸರ್, ನಮ್ಮ BO office superintendent ಇದ್ದಾರೆ, ಅವ್ರ ಹತ್ರ ಮಾತಾಡಿದಾಗ ಅವರು ಇಂಥ ಕುಮಾರಸ್ವಾಮಿ ಅಂತ ಇದ್ದಾರೆ, ಅವರು ಭಾಳ ಚೆನ್ನಾಗಿ ನಿಮಗೆ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಹೇಳ್ಕೊಡ್ತಾರೆ ಅನ್ನೋ ಮಾತನ್ನು ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾ ಇದ್ವಿ. ಈ ಒಂದು ವೇದಿಕೆಯಲ್ಲಿ ನಮ್ಮೆಲ್ಲರ ಒತ್ತಾಸೆಯಾಗಿ ಮತ್ತು ಈ ಎಲ್ಲ ನಮ್ಮ ಸಂಘದ ಏನು ಬೆನ್ನೆಲುಬಾಗಿ ನಿಂತಿರ್ತಾರೆ.
ಸೊ ಮೊದಲನೇದಾಗಿ ನಮ್ಮ ತಾಲೂಕು ಶಿರಾ ಘಟಕ ಏನು ಸರ್ಕಾರಿ ನೌಕರರ ಸಂಘ ಇದೆ, ಸದರಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದಂಥ ನನ್ನ ಆತ್ಮೀಯರಾದಂಥ ಶ್ರೀಯುತ ನಾಗರಾಜ್ರವರೇ, ಹಾಗೆ ನಮ್ಮ BU ಅವರಾದಂಥ ಶ್ರೀಯುತ ಕೃಷ್ಣಪ್ಪನವರೇ, ಹಾಗೆ CDPO ಆದಂಥ ಶ್ರೀ ರಾಜಾನಾಯಕ್ರವರೇ, ತಮ್ಮ ಹೆಸರು ತ್ಯಾಗರಾಜ್ರವರೇ, BCM officer Thyagaraj ಅವರೇ, ಹಾಗೆ ಇವತ್ತಿನ ಈ ಕಾರ್ಯಾಗಾರಕ್ಕೆ ತಮಗೆಲ್ಲ ಮಾಹಿತಿ ನೀಡಿ ನಮಗೆ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ಹಂಚ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ರಿಸೋರ್ಸ್ ಪರ್ಸನ್ ಆದ ಕುಮಾರಸ್ವಾಮಿ ಅವರೇ, ಹಾಗೆ ಎಲ್ಲ ನಮ್ಮ ತಾಲೂಕು ಸರ್ಕಾರಿ ನೌಕರ ಸಂಘದ ವಿವಿಧ ಪದಾಧಿಕಾರಿಗಳೇ, ಎಲ್ಲ ಇಲಾಖಾ ಮಿತ್ರರೇ, ಎಲ್ಲ DDOs ಬಂದಿದ್ದೀರಿ, ಸೂಪರ್ಡೆಂಟ್ಸು, ಕೇಸ್ ವರ್ಕರ್ಸ್ ಎಲ್ಲ ಬಂದಿದ್ದೀರಿ ಅಂತ ನಾನು ಕೇಳ್ಬಿಟ್ಟೆ. ಮೊದಲನೇದಾಗಿ ಒಂದು ಪ್ರೊಆಕ್ಟಿವ್ನೆಸ್ ಅನ್ನೋದು ನಮ್ಮ ಸರ್ಕಾರಿ ವ್ಯವಸ್ಥೆನಲ್ಲಿ, ಹೌದಪ್ಪ, ರೆಗ್ಯುಲರ್ ರೊಟೀನಿಂದ ಇನ್ನೊಂಚೂರು ಏನೋ ಒಂದು ಹೊಸದೇನೋ ಮಾಡ್ತೀನಿ ಅನ್ನುವಂಥ ಆಲೋಚನೆಗಳು ಬರೋದೇ ಕಡಿಮೆ. ಯಾಕೆ ಅಂದರೆ ನಾನು ಯಾರನ್ನೂ ಬ್ಲೇಮ್ ಮಾಡೋದಿಲ್ಲ, ವ್ಯವಸ್ಥೆ ಅಷ್ಟು ನಮ್ಮನ್ನು ಆಕ್ಯುಪೈಡ್ ಆಗಿ ಇಟ್ಬಿಡುತ್ತೆ. 108 ಕೆಲಸಗಳು, 108 ವರದಿಗಳು, 108 ಯೋಜನೆಗಳು. ಈಗಂತೂ ಏನಾಗೋಗಿದೆ, ವಾಟ್ಸಪ್ಪು, ಆನ್ಲೈನ್ ಇಮೇಲ್ಸ್ ಎಲ್ಲ ಬಂದು ರಾಜ್ಯ ಮಟ್ಟದಲ್ಲಿ ಒಂದು ಕಚೇರಿಯಿಂದ ಬೆಳಗ್ಗೆ ಒಂದು ವಾಟ್ಸಪ್.
ನಾನು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಶಿರಾ ತಾಲೂಕು ಎಲ್ಲ ಇಲಾಖೆಗಳ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಬಂಧುಗಳಿಗೆ ಹಾಗೂ ಪದಾಧಿಕಾರಿ.